ಅಪ್ಪು ಅವರು ತುಂಬಾ ಫುಡ್ಡಿ. ಮಟನ್ ಅಂದರೆ ಅವ್ರಿಗೆ ಬಿರಿಯಾನಿ ಅಂದರೆ ಸಖತ್ ಇಷ್ಟ ಅನ್ನೋದೆಲ್ಲ ಗೊತ್ತು. ಬಟ್ ಅದ್ರ ಜೊತೆಗೆ ಅವ್ರಿಗೆ ಒಂದು ಪಾನಿಪುರಿ ಚಾಟ್ಸ್ ಅದು ಸಹ ತುಂಬಾ ಇಷ್ಟ ಆಯಿತು.
ಹಾ
ಪುನೀತ್ ರಾಜ್ಕುಮಾರ್ ಇನ್ನೇನು ಬರ್ತಡೇ ಬಂತು ಅವ್ರದ್ದು, ಇಲ್ಲಿಗೆ ಬರ್ತಾ ಇದ್ರು ಅಂತ.
ಹಾ ಹಾ ಹೌದು, ಬಂದ್ರು, ಬಂದ್ಬಿಟ್ಟು ತಿನ್ಕೊಂಡೋದ್ರು.
ಏನು ಸರ್ ಅದು ಕತೆ? ಅವರ ವೈಫ್ ಅವರು ಬಂದಿದ್ರು, ಅಶ್ವಿನಿ ಅವರು.
ಆ ವೈಫ್ ಅವರು ಮತ್ತೆ ಅವ್ರ ಜೊತೆ ಇನ್ನೊಬ್ರು ಬಂದಿದ್ದಾರೆ, ಫಾರಿನ್ ಅಲ್ಲಿ ಇದ್ದಾರೆ, ಎಮ್ಮ ಹೆಸರು ಬಂದಿದ್ರು.
ಹ್ಮ್
ಅವಾಗ ಬಂದಾಗ ಏನಾಯ್ತು, ಸರಿ ತಿನ್ಕೊಂಡು ಹೊರಟೋದ್ರು. ನಾವು ಮೂರೇ ಜನ ಇದ್ದಿದ್ದು, ಜನ ಇದ್ರು.
ಓಕೆ.
ಸರಿ ಹಾಕ್ತಾರೆ, ಇಲ್ಲ ಇಲ್ಲ, ಕಾರಲ್ಲಿ ಅಲ್ಲಿ ಮರ ಇದೆ, ಮರದ ಹತ್ರ ಹಾಕೊಂಡು ತಿಂದ್ಬಿಟ್ಟು, ಅದು ತಿಂದ್ಬಿಟ್ಟು ಆಮೇಲೆ ಸರಿ ಅಂತ ಹೊರಟೋದ್ರು.
ಒಳಗಡೆ ಬಂದಿದ್ರಾ? ಇಲ್ಲ, ಕಾರಲ್ಲೇ 6 ತಿಂಗಳ ಮುಂಚೆ.
ನಾವು ಫೋಟೋ ತೆಗ್ಸ್ಕೊಳಕ್ ಆಗಿಲ್ಲ. ಈಗ ರೀಸೆಂಟ್ ಆಗಿ ಒಂದು 4 ತಿಂಗಳ ಹಿಂದೆ ಅವ್ರ ಜೊತೆ ಬಂದಿದ್ದಾರೆ ಒಬ್ರು ಮೇಡಮ್ ಬಂದಿದ್ರು.
ಹಾಂ ಹಾಂ
ನಾನು ಹೇಳಿದೆ, ಇದು ತಗೊಳ್ಳಿ ಇದು ತಗೊಳ್ಳಿ, ಇಲ್ಲ ಸರ್ ನಾನು ಇದೆಲ್ಲ ತಿಂದಿದ್ದೀನಿ ಅಂತ.
ಹಾಂ
ಯಾವಾಗ ತಿಂದಿ ಅಂತ ನಾನು ಕೇಳಿದಾಗ, ಇಲ್ಲ ಸರ್ ನಾನು ಪುನೀತರ ಜೊತೆ ಬಂದಿದ್ದೆ ನಾವೇನೆ ಅಂತ.
ಅವಾಗಲೇ ಗೊತ್ತಾಗಿರೋರು ಇಲ್ಲೇ.
ನಾನು ಹಂಗೆ ಶಾಕ್ ಆಯ್ತು. ನಾನು ನನ್ನ ಮಗಳಿದ್ವಿ ಇವತ್ತು, ತುಂಬಾ ಶಾಕ್ ಆಯ್ತು.
ಹಾಂ, ಓಕೆ ಓಕೆ. ಟೋಟಲ್ ಆಗಿ ಒಂದು 20-22 ವರ್ಷದಿಂದ ಇದ್ದೀರಾ.
22 ವರ್ಷ, 23ನೇ ವರ್ಷ ಆಯ್ತು.
ಓಕೆ. ಬೇರೆ ಅಂಗಡಿಗೂ ಈ ಅಂಗಡಿಗೂ ಏನು ವ್ಯತ್ಯಾಸ ಸರ್, ಏನಾದ್ರು ಕೇಳೋದಾದ್ರೆ?
ಬೇರೆ ಅಂಗಡಿದು ನಮ್ಗೆ ಅದು ಬೇಡ, ನಮ್ಮ ಅಂಗಡಿ ಟೇಸ್ಟ್ ವೆರೈಟಿ ಇದೆ, ಇದರಲ್ಲಿ ವೆರೈಟಿ ಎಲ್ಲೂ ಸಿಗಲ್ಲ.
ಬೇಡ. ಹಾಂ, ಹ್ಞೂ, ಓಕೆ ಓಕೆ ಓಕೆ.
ಮತ್ತೆ ಇದ್ರ ಜೊತೆಗೆ ಚಟ್ನಿಗಳು ಮೇಯ್ನು.
ಹಾಂ, ಬೇರೆ ಇನ್ಯಾವ್ದು ಯಾವ್ದಿದೆ? ಎಲ್ಲೋ ಸಿಗದೆ ಇರೋ ಚಾಟ್ಸ್ ಯಾವ್ದು ಯಾವ್ದಿದೆ?
ಅನಾರ್ಕಲಿ ಇದೆ, ಸ್ಟೂಡೆಂಟ್ ಸ್ಪೆಷಲ್ ಇದೆ.
ಓಕೆ.
ಆಮೇಲೆ ಸಾಯಿರಾಮ್ ಎಲ್ಲ ಈಗೆಲ್ಲ ಸ್ವಲ್ಪ ಕಾಪಿ ಹೊಡ್ಕೊಂಡು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹಾಂ,
ಬಟ್ ಅನಾರ್ಕಲಿ ಅಂತೂ ಎಲ್ಲೂ ಸಿಗಕ್ ಚಾನ್ಸೇ ಇಲ್ಲ.
ಓಕೆ
ಈ ಥರ ಚಾಟ್ಸ್ ಎಲ್ಲೂ ನಾವು ನೋಡಿಲ್ಲ. ಈ ಥರ ಅದೇನೋ ಚಿಪ್ಸ್ ಎಲ್ಲ ಹಾಕಿ ಏನೋ ತುಂಬ ಟೇಸ್ಟಿಯಾಗಿತ್ತು.
ಕೊಡ್ತೀನಿ.
ಓಕೆ ಓಕೆ ಓಕೆ.
ಈ ಥರ ನಾವೆಲ್ಲೂ ತಿಂದಿಲ್ಲ, ಇದೇ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆಗ್ತಿರೋದು.
ಇನ್ಸ್ಟಾಗ್ರಾಮಲ್ಲಿ ನೀವೇ ತಗೊಂಡ್ರಿ ಪಾನಿಪುರಿ ತಗೊಂಡು ಚೆನ್ನಾಗಿದೆಯಾ?
ನಾವು ಪಾನಿಪುರಿ ತಗೊಂಡಿದ್ದೇವೆ ಮಕ್ಕಳಿಗೆ. ನಾವು ಚೆನ್ನಾಗಿದೆ.
ಪಾನಿಪುರಿ ಅಂದರೆ ಎಲ್ಲ ಅಂಗಡಿಗಳು.
ಮಕ್ಕಳು ನೋಡಿ ಅವ್ರು ತಿಂತಿದಾರೆ ಅಂದ್ರೆ ಚೆನ್ನಾಗಿದೆ.
ಹೌದಾ? ಕಾಲೇಜ್ ಟೈಮಿಂಗ್ಸ್ ಇಂದಾನು ಇಲ್ಲಿದೆ.
ಸ್ಕೂಲ್ ಟೈಮಿಂದಲೂ ಇವತ್ತು ಇಲ್ಲಿಗೆ ಬರೋದು.
ಇನ್ನೊಂದೇನಂದ್ರೆ ನಮ್ಮ ಅಪ್ಪು ಸರ್ ಇಷ್ಟಪಟ್ಟಿದ್ದು ಸ್ನ್ಯಾಕ್ಸ್ ಚಾಟ್ಸ್, ಅದು 90% ಅದಕ್ಕೋಸ್ಕರ ಇಷ್ಟ ಆದರೆ ಈ ಟೇಸ್ಟು ಇನ್ನು ಮಿಕ್ಕಿದ್ದು. ಬಟ್ ಟೇಸ್ಟ್ ಅಂತೂ ಸೂಪರು. ನಮಸ್ತೆ ಸ್ನೇಹಿತರ, ಮತ್ತೊಮ್ಮೆ Alemari Amit ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವಾಗ ನಿಮ್ಗೆ ಆಗಲೇ ಹೇಳಿದಾಗೆ ಕಳೆದ ಒಂದು ಎಪಿಸೋಡ್ನಿಂದ ಈಗ ಸದ್ಯದಲ್ಲೇ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಬರ್ತಡೇ ಇದೆ. ಸೊ ನಿಮಗೆ ಗೊತ್ತಿರ್ಬೋದು, ಮಾರ್ಚ್ 17 ಇನ್ನೇನು ಬಂದೇ ಬಿಡ್ತು. ಅವತ್ತೇ ನಮ್ಮ ಅಪ್ಪು ಅವರ ಬರ್ತಡೇ ಇದೆ. ಆ ಬರ್ತಡೇಗೆ ನಾನು ಅಪ್ಪು ಅವ್ರದ್ದೇ ಒಂದು 2-3 ಎಪಿಸೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದರಲ್ಲಿ ಇದು ಒಂದು. ನಿಮಗೆಲ್ಲ ಗೊತ್ತಿರ್ಬೋದು, ಅಪ್ಪು ಅವರು ತುಂಬಾ ಫುಡ್ಡಿ ಅವರು ತುಂಬಾ ಬಿರಿಯಾನಿ ಅದು ಇದು ಅಂತ ತುಂಬಾ ನಾನ್ ವೆಜ್ ಊಟ, ಮಟನ್ ಅಂದರೆ ಅವ್ರಿಗೆ ಬಿರಿಯಾನಿ ಅಂದರೆ ಸಖತ್ ಇಷ್ಟ ಅನ್ನೋದೆಲ್ಲ ಗೊತ್ತು. ಬಟ್ ಅದ್ರ ಜೊತೆಗೆ ಅವ್ರಿಗೆ ಒಂದು ಪಾನಿಪುರಿ ಚಾಟ್ಸ್ ಅದು ಸಹ ತುಂಬಾ ಇಷ್ಟ ಇತ್ತು. ಅದನ್ನೇ ಈಗಾಗಲೇ ಒಂದು ರೀಲ್ಸಲ್ಲಿ ನೋಡಿರ್ತೀರ ನೀವು, ಅವರ ಫೇವ್ರೇಟ್ ಚಾಟ್ ಶಾಪು ಅದು ಇದು ಪಾನಿಪುರಿ ಇಲ್ಲೇ ತೊಗೊಂಡೋಗ್ತಾ ಇದ್ರು ಅಂತ. ಸೊ ಅದೇ ಜಾಗಕ್ಕೆ ಕರ್ಕೊಂಬಂದಿದ್ದೀನಿ. ಎಸ್, ನಾನು ಕರ್ಕೊಂಬಂದಿರೋದು ಈಗ Shri Sairam chaats and juice centre ಅಂತ. ಇದೇ ಜ್ಯೂಸ್ ಸೆಂಟರ್ ಮತ್ತು ಚಾಟ್ಸ್ ಅಂಗಡಿಲಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಇಲ್ಲಿಗೆ ಬಂದು ಅವರು ಪಾರ್ಸಲ್ ತಗೊಂಡೋಗ್ತಾ ಇದ್ರಂತೆ. ಸೊ ಇದೆಲ್ಲ ಏನು, ಎಲ್ಲಿ ಬಂದು ಪಾರ್ಸಲ್ ತೊಗೊಂಡೋಗ್ತಾ ಇದ್ರು, ಏನು ಪಾರ್ಸಲ್ ತೊಗೊಂಡೋಗ್ತಾ ಇದ್ರು, ಇದ್ರ ಬಗ್ಗೆ ಎಲ್ಲ ನಿಮಗೆ ನಾನು ಮಾಹಿತಿ ಕೊಡಬೇಕು ಅಂದರೆ ನಾವು ಆ ಅಂಗಡಿ ಒಳಗಡೆ ಹೋಗಬೇಕು. ಬನ್ನಿ. ಸೊ ನಾವಿವಾಗ ಸಾಯಿರಾಮ್ ಚಾಟ್ಸ್ ಅಂಗಡಿಲಿದ್ದೀವಿ. ಇವಾಗ ಈ ಅಂಗಡಿಯ ಓನರ್ ಸರ್, ನಿಮ್ಮ ಹೆಸರು?
ಸರ್ ರಮೇಶ್ ಅಂತ ಹೇಳಿ.
ರಮೇಶ್ ಅವರು ಇದ್ದಾರೆ ನಮ್ಮ ಜೊತೆ. ಅವ್ರನ್ನೇ ಮಾತಾಡ್ಸೋಣ.
ಸರ್ ಮೊಸರು ಹಾಕ್ಲಾ?
ಅವ್ರನ್ನ ಮಾತಾಡಿಸ್ತಾ ನಾವು ಅವಾಗಲೇ ಹೇಳ್ದಾಗೆ ಅಪ್ಪು ಅವ್ರ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದ್ದು, ಅದ್ರ ಬಗ್ಗೆನೇ ತಿಳ್ಕೊಂಡು.
ಸರ್ ತೊಳಿ ಅನಾರ್ಕಲಿ.
ಸರ್ ಹೌದು, ನಿಮ್ಮ ಹೋಟ್ಲಲ್ಲಿ ಏನು sir special, first main special ಏನು sir?
Sir Sairam chaats, crazy chaats, student ಇಲ್ಲ, ನೆಕ್ಸ್ಟ್ ಮಾಡ್ತೀನಿ.
Sairam chaats ಯಾವ್ದು ಇದೇನಾ ಸಾಯಿರಾಮ್ ಚಾಟ್ಸ್?
ಇದು ಅನಾರ್ಕಲಿ ಚಾಟ್ಸ್ ಅಂತ ಹೇಳಿ.
ಅನಾರ್ಕಲಿ ಚಾಟ್ಸಾ ಇದು?
ಹಾಂ ಹೌದು.
ಓಕೆ ಓಕೆ ಓಕೆ. ಈ ಅನಾರ್ಕಲಿ ಚಾಟ್ಸ್ ಅಂದರೆ ಏನೇನಿರುತ್ತೆ ಅದರಲ್ಲಿ?
ಅದಕ್ಕೆ ಸಮೋಸ, ಚಿಪ್ಸು, ಕಾರ್ನು ಒಂದೆರಡು ಥರ ಗೋಟಿ ಹಾಕಿ ಮಿಕ್ಸ್ ಮಾಡಿ.
ಓಕೆ, ಇದೆಲ್ಲಾದ್ರೂ ಸಿಗುತ್ತಾ ಸರ್ ಇಲ್ಲಿ ಬಿಟ್ಟರೆ ಅನಾರ್ಕಲಿ ಚಾಟ್ಸ್?
ಇಲ್ಲ ಸರ್, ಎಲ್ಲೂ ಇಲ್ಲ ಇದು. ನಮ್ಮ ಅಂಗಡಿ ಬಿಟ್ರೆ ಬಟ್ ಎಲ್ಲೂ ಎಲ್ಲೂ ಇಲ್ಲ.
ಓಕೆ ಓಕೆ. ಬೇರೆ ಇನ್ಯಾವ್ದು ಯಾವ್ದಿದೆ? ಎಲ್ಲೋ ಸಿಗದೆ ಇರೋ ಚಾಟ್ಸ್ ಯಾವ್ದು ಯಾವ್ದಿದೆ?
ಅನಾರ್ಕಲಿ ಇದೆ, ಸ್ಟೂಡೆಂಟ್ ಸ್ಪೆಷಲ್ ಇದೆ.
ಓಕೆ,
ಆಮೇಲೆ ಸಾಯಿರಾಮ್ ಎಲ್ಲ ಈಗೆಲ್ಲ ಸ್ವಲ್ಪ ಕಾಪಿ ಹೊಡ್ಕೊಂಡು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹಾಂ,
ಬಟ್ ಅನಾರ್ಕಲಿ ಅಂತೂ ಎಲ್ಲೂ ಸಿಗಕ್ಕೆ ಚಾನ್ಸೇ ಇಲ್ಲ.
ಓಕೆ ಓಕೆ. ನನ್ನ ಇನ್ನೊಂದು ಸಾಯಿರಾಮ್ ಚಾಟ್ಸ್ ಅಂತ ನಾನು ಗೂಗಲ್ ಮಾಡಿದ್ರೆ ಇನ್ನೊಂದು ಆ ಸೈಡ್ ಒಂದು ಬರುತ್ತಲ್ಲ, ಅದಕ್ಕೂ ಇದಕ್ಕೂ ಏನು ಸಂಬಂಧ, ಏನು ವ್ಯತ್ಯಾಸ?
ಹಾಂ ಸರ್, ಇದೆಲ್ಲ ಕಾಂಪಿಟೇಷನ್ ಅಷ್ಟೇ. ಮೇಲ್ಗಡೆ ನಮ್ಮ ಇದಕ್ಕೆ ಲೊಕೇಶನ್ಗೆ ಕರೆಕ್ಟಾಗಿ ಬಂದರೆ ಇಲ್ಲಿ ಬರುತ್ತೆ. ಬಟ್ ಹಾಂ
ನಾನು ಗೂಗಲ್ ಮಾಡಿದಾಗ ಅದು ಅಲ್ಲೇ ಒಂದು ಎಗ್ ರೈಸ್ ಅಂಗಡಿ ಇದೆಯಲ್ಲ, ಅಲ್ಲಿ ಪಕ್ಕ ಅಲ್ಲೊಂದು ಸ್ಟ್ರೀಟ್ ಇದೆಯಲ್ಲ, ಫುಡ್ ಸ್ಟ್ರೀಟ್, ಅಲ್ಲಿ ಹೋಗುತ್ತೆ.
ಹಾಂ ಇಲ್ಲ, ಕರೆಕ್ಟಾಗಿ 15 cross second temple road ಹಾಕ್ಬೇಕು.
ಓಕೆ, ಯಾವ್ದು ಒರಿಜಿನಲ್ ಸರ್ ಸಾಯಿರಾಮ್ಸ್ ಅಂದ್ರೆ? ಇದು ಒರಿಜಿನಲ್, ಅದು ಒರಿಜಿನಲ್?
ಇದು ನಮ್ಮದೇ ಸರ್, ಇದೇ ಒರಿಜಿನಲ್. ಬಟ್ ಅವ್ರೂ ಹೆಂಗೆ ಅಂದರೆ ನಮ್ಮ ಬ್ರದರ್ ಹತ್ರ ವರ್ಕ್ ಮಾಡ್ತಾ ಇದ್ರು.
ಇದೇ ಒರಿಜಿನಲ್. ಓಕೆ ಓಕೆ.
ಇದನ್ನ ನಾವು ಇದು ಮಾಡ್ಕೊಂಡ್ವಿ, ಅದನ್ನ ಅವರು ಕೊಟ್ಕೊಂಡ್ರು ಅಷ್ಟೇ.
ಇದೆಷ್ಟು ವರ್ಷ ಆಯ್ತು ಸ್ಟಾರ್ಟ್ ಆಗಿ? ಅದೆಷ್ಟು ವರ್ಷ ಆಯ್ತು ಅದು?
ಇದು ಆಯ್ತು 22-23 ವರ್ಷ ಆಯ್ತು. ಅದು ಆಗಿದೆ. ಅವರು ಬಿಟ್ಕೊಟ್ಟು ಒಂದು 10-12 ವರ್ಷ ಮೇಲಾಗಿದೆ, 15 ವರ್ಷ ಆಗಿದೆ.
ಓಕೆ ಓಕೆ, 15 ವರ್ಷ. ನೀವು ಸ್ಟಾರ್ಟ್ ಮಾಡಿ 22 ವರ್ಷ.
15 ವರ್ಷ. ನಮ್ಮ ಬ್ರದರ್ ಇದ್ರು, ಅದನ್ನ ಅವರು ಈಗ ಕ್ಯಾಂಡಿಮೇಟ್ ನೋಡ್ಕೋತಾರೆ, ಇದನ್ನ ನಾವು ನೋಡ್ಕೋತೀವಿ.
Okay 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 sir, ಇನ್ನೊಂದೇನಂದ್ರೆ ಈ ಪುನೀತ್ ರಾಜ್ಕುಮಾರ್ ಇನ್ನೇನು ಬರ್ತಡೇ ಬಂತು ಅವ್ರದ್ದು, ನಾವೊಂದು ಯಾವ್ದೋ ಒಂದು ರೀಲ್ಸ್ ಅಲ್ಲಿ ನೋಡಿದ್ದೋ, ನೀವೇ ಮಾತಾಡಿದ್ರಿ ಇಲ್ಲಿಗೆ ಬರ್ತಾ ಇದ್ರು ಅಂತ.
ಹಾಂ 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 ಹೌದು ಸರ್.
ಏನ್ ಸರ್ ಅದು ಕತೆ?
ಏನೋ ಅವ್ರಿಗೆ ಪ್ರೀತಿ ಅಂದ್ರೆ ಹೆಂಗೆ ಅಂದ್ರೆ, ನಮ್ಮ ಚಾಟ್ಸ್ನ ಮುಂಚೆ ಎಲ್ಲ ಬಂದು ತಿಂತಾ ಇದ್ರು ಅಲ್ಲಿ ನಮ್ಮ ಮಾರ್ಗಸರೋಡ ಇದ್ದಾಗ.
ಎಲ್ಲಿ? ಮಾರ್ಗೋಸ ರೋಡಲ್ಲಿ ನಿಮ್ದೇ ಅಂಗಡಿ ಇತ್ತು,
ನಮ್ದು ಅಂಗಡಿ ಇತ್ತು, ನಮ್ಮ ಬ್ರದರ್ ಇರ್ತಾ ಇದ್ರ.
ಅಲ್ಲಿ ಬಂದು ಅಂಗಡಿಲೇ ತಿಂತಾ ಇದ್ರ?
ಆ ಅಂಗಡಿಗೆ ಒಳಗಡೆ ಬರ್ತಿರ್ಲಿಲ್ಲ, ಬಟ್ ಅಂದ್ರೆ ಕಾರಲ್ಲಿ ಕೂತ್ಕೊಂಡು ಹುಡುಗರನ್ನ ಕಳ್ಸಿ ತಗೊಂಡೋಗಿ ತಿಂತಾ ಇದ್ರು.
ಹಾ, ಕಾರಲ್ಲಿ ಕೂತ್ಕೊಂಡು ತಿಂತಾ ಇದ್ರು. ಓಕೆ,
ಇಲ್ಲಿ ಅದೇ ತರನೇ ಆಯ್ತು.
ಹಾ,
ಅವತ್ತು ನಾನು ನಮ್ಮ ಮಿಸ್ಸಸ್ ಇನ್ನೊಬ್ಬ ಹುಡುಗ ಇದ್ವಿ, ನಮ್ಮ ಹುಡುಗರು ಯಾರು ಇರ್ಲಿಲ್ಲ.
ಓಕೆ, ಹಾ.
ಅವತ್ತು ಏನಾಯ್ತು, ಅವರು ಡ್ರೈವರು ಮತ್ತೆ ಬಾಡಿ ಗಾರ್ಡ್ಸ್ ಬಂದ್ವಿ ಚಲಪತಿ ಅಂತ.
ಯಾವಾಗ, ಎಷ್ಟು ದಿನ ಮುಂಚೆ ಅವರು ತೀರೋದು?
ಸರ್, ಅವರು ಸಾಯೋದಕ್ಕಿಂತ ಮುಂಚೆ ಒಂದು 6 ತಿಂಗಳು ಮುಂಚೆ ಬಂದಿದ್ರು.
6 ತಿಂಗಳು ಮುಂಚೆ, 15 ದಿನ ಮುಂಚೆ ಏನಲ್ಲ.
ಹಾ ಇಲ್ಲ ಇಲ್ಲ ಇಲ್ಲ, 6 ತಿಂಗಳು ಮುಂಚೆ ಬಂದ್ರು, ಬಂದ್ಬಿಟ್ಟು ತಿನ್ಕೊಂಡೋದ್ರು.
ಅವರ ವೈಫ್ ಅವರು ಬಂದಿದ್ರು, ಅಶ್ವಿನಿ ಅವರು.
ಆ ವೈಫ್ ಅವರು ಮತ್ತೆ ಅವ್ರ ಜೊತೆ ಇನ್ನೊಬ್ರು ಬಂದಿದ್ದಾರೆ, ಫಾರಿನಲ್ಲಿ ಇದ್ದಾರೆ, ಎಮ್ಮ ಹೆಸರು ಬಂದಿದ್ರು.
ಹ್ಮ್
ಅವಾಗ ಬಂದಾಗ ಏನಾಯ್ತು, ಸರಿ ತಿನ್ಕೊಂಡು ಹೊರಟೋದ್ರು. ನಾವು ಮೂರೇ ಜನ ಇದ್ದಿದ್ದು, ಜನ ಇದ್ರು ಸರಿ ಯಾರಿಗೂ ಇಲ್ಲ ಇಲ್ಲ, ಕಾರಲ್ಲಿ ಅಲ್ಲಿ ಮರ ಇದೆ, ಮರದ ಹತ್ರ ಹಾಕೊಂಡು ತಿಂದ್ಬಿಟ್ಟು, ಅದು ತಿನ್ಬಿಟ್ಟು ಆಮೇಲೆ ಸರಿ ಅಂತ ಹೊರಟೋದ್ರು.
ಓಕೆ. ಒಳಗಡೆ ಬಂದಿದ್ರಾ? ಇಲ್ಲ, ಕಾರಲ್ಲೇ 6 ತಿಂಗಳ ಮುಂಚೆ.
ನಾವು ಫೋಟೋ ತೆಗ್ಸ್ಕೊಳಕ್ ಆಗಿಲ್ಲ.
ಎಷ್ಟು ದಿನಕ್ಕೊಂದ್ಸರಿ ಇಲ್ಲಿಂದ ತರ್ಸ್ಕೋತಾರೆ ಸರ್?
ಸೊ ಬರ್ತಾ ಇದೆ 6 ತಿಂಗಳಿಗೆ ಈ ಥರ ಒಮ್ಮೆ ಈ ಥರ ಏನಾದ್ರು ಬಂದಾಗ, ಅವ್ರ ಗ್ಯಾಪ್ನ ಬಂದಾಗ ಡ್ರೈವರ್ಗಳು ತಗೊಂಡೋಗ್ತಾ ಇದ್ರು.
ಈ ಕಡೆ ಬಂದಾಗ ಏನಾದ್ರು? ಓಕೆ ಓಕೆ. ಹಾಂ
ಆಮೇಲೆ ಜೊತೆಗೆ ಏನಾಯ್ತು, ಅದನ್ನ ಎಲ್ಲ ಮುಗಿದು ಈಗ ರೀಸೆಂಟಾಗಿ ಒಂದು 4 ತಿಂಗಳ ಹಿಂದೆ ಅವ್ರ ಜೊತೆ ಬಂದಿದ್ದಾರೆ ಒಬ್ರು ಮೇಡಮ್ ಬಂದಿದ್ರು.
ಹಾಂ ಹಾಂ
ನಾನು ಹೇಳಿದೆ, ಇದು ತಗೊಳ್ಳಿ ಇದು ತಗೊಳ್ಳಿ, ಇಲ್ಲ ಸರ್ ನಾನು ಇದೆಲ್ಲ ತಿಂದಿದ್ದೀನಿ ಅಂತ.
ಹಾಂ.
ಯಾವಾಗ ತಿಂದಿ ಅಂತ ನಾನು ಕೇಳಿದಾಗ, ಇಲ್ಲ ಸರ್ ನಾನು ಪುನೀತರ ಜೊತೆ ಬಂದಿದ್ದೆ ನಾವೇನೆ ಅಂತ.
ಅವಾಗಲೇ ಗೊತ್ತಾಗಿರೋರು ಇಲ್ಲೇ.
ನಾನು ಹಂಗೆ ಶಾಕ್ ಆಯ್ತು. ನಾನು ನನ್ನ ಮಗಳಿದ್ವಿ ಇವತ್ತು, ತುಂಬಾ ಶಾಕ್ ಆಯ್ತು.
ಹಾಂ ಓಕೆ ಓಕೆ.
ಅಂದ್ರೆ ನಮ್ಮ ಹತ್ರ ಏನು ಕಾಲೇಜ್ ಏನಿಲ್ಲ, ಕಾಲೇಜ್ ಮೇಲ್ಗಡೆ ಇದೆ.
ಕಾಲೇಜ್ಗಳ ಅಕ್ಕಪಕ್ಕ. ಹಾಂ.
ಬಟ್ ಏನಂದ್ರೆ ಒಂದು ವಿಶ್ವಾಸ, ಒಂದು ಒಳ್ಳೆ ಮಾತುಕತೆ, ಒಂದು ಟೇಸ್ಟ್, ರುಚಿಗೆ ಮನುಷ್ಯನಿಗೆ ರುಚಿ ಅಂತ ಇರುತ್ತಲ್ಲ, ಅದನ್ನು ಚೆನ್ನಾಗಿ ಮಾಡ್ತೀವಿ.
ಹ್ಞೂ ಹ್ಞೂ. ಓಕೆ ಓಕೆ. ಹಾಂ.
ಮತ್ತೆ ಕಸ್ಟಮರ್ ರಿಸೀವಿಂಗ್ ಆಗ್ಲಿ, ಕೊಡೋದಾಗ್ಲಿ, ಎಲ್ಲ ಮಾಡೋದಾಗ್ಲಿ.
ಓಕೆ, ನೀವು ಪುನೀತ್ ರಾಜ್ಕುಮಾರ್ ಜೊತೆ ಫೋಟೋ ಹೊಡ್ಸ್ಕೊಳ್ಳೋದು ಅವೆಲ್ಲ ಏನಿಲ್ಲ, ಆಗಿಲ್ಲ?
ಇಲ್ಲ ಹೊಡ್ಸ್ಕೊತಾ ಇದ್ವಿ ಅವತ್ತು. ಅದೇ ಜನ ಬೇರೆ ಇದ್ರು, ಯಾರಿಗೂ ಹೇಳ್ಬಿಡಿ ಸರ್ ಅಂತ ಹೇಳಿದ್ರು.
ಹಾಂ
ಅಲ್ಲಿ ಕರ್ಸಿ ಹೊಡ್ಸ್ಕೊಬೋದಿತ್ತು, ಜನ ಬೇರೆ ರಶ್ ಇತ್ತು.
ಹಾಂ ಹಾಂ.
ನಮ್ಮ ಮನೆಯವ್ರು ಇದ್ರು ಅವತ್ತು, ನಮ್ಮ ಹುಡುಗರು ಯಾರು ಇದ್ರು ಏನಾದ್ರು ಒಂದು ತೆಗೆಸ್ಕೊಬೋದಿತ್ತು.
ಓಕೆ.
ನಮ್ಮ ಮಗನೂ ಇರ್ಲಿಲ್ಲ, ಮಗಳು ಇರ್ಲಿಲ್ಲ. ಹ್ಞೂ ಸರ್, ಹಂಗಾಗಿ ಎಲ್ಲ ಸ್ವಲ್ಪ ಅವತ್ತು ಪ್ರಾಬ್ಲಮ್ ಆಯ್ತು.
ಹಾಂ.
ಅದೇನು ಅದೃಷ್ಟ ಇಲ್ಲ ನಮ್ಗೆ ಅವ್ರ ಜೊತೆ ಅದೃಷ್ಟ ತೆಗೆಸ್ಕೊಳಕ್ಕೆ ಅದೃಷ್ಟನೇ ಇಲ್ಲ.
ಆದ್ರೂ ಇಲ್ಲೆಲ್ಲ ಇಲ್ಲೆಲ್ಲ ಜಾಸ್ತಿ ರೆಗ್ಯುಲರ್ ಕಸ್ಟಮರ್ಸೇ ಬರೋದು ಅನ್ಸುತ್ತೆ ನೀವು ಮಾತಾಡೋದು ನೋಡಿದ್ರೆ.
ಬರ್ತಾರೆ, ಎಲ್ರು ಬರ್ತಾರೆ. ಹೌದು, ಅವರು ಬರ್ತಾರೆ. ಅವರು ನಮ್ಗೆ ಯಾರು ಕೈ ಬಿಟ್ಟಿಲ್ಲ, ಅವರು ಬರ್ತಾರೆ ರೆಗ್ಯುಲರ್ ಆಗಿ.
ಹ್ಞೂ ಹ್ಞೂ.
ಮತ್ತೆ ಹೊಸ ಕಸ್ಟಮರ್ಸು ಬರ್ತಾರೆ.
ಹೊಸಬ್ರು ಬರ್ತಾರೆ, ಬಟ್ ಹಳಬ್ರು ಫಿಕ್ಸ್ ಇದ್ದಾರೆ.
ಬರ್ತಾರೆ, ಎಲ್ಲರೂ ಬರ್ತಾರೆ. ಬಟ್ ಇಲ್ಲೇನು ಕಾಲೇಜು ಮುಂಚೆ ಕಾಲೇಜವರು ಜಾಸ್ತಿ ಬರ್ತಾ ಇದ್ದಿದ್ದು, ಈ ನಡುವೆ ಎಲ್ಲ ಮೇಲ್ಗಡೆ ಆಗೋಯ್ತು.
ಓಕೆ ಓಕೆ. ಹ್ಞೂ. ಓಕೆ.
ಹೊಸದಾಗಿ ಸ್ಟೂಡೆಂಟ್ಸ್ ಬಂದಾಗ ಅದು ಗೊತ್ತಿರಲ್ಲ, ಗೊತ್ತಿರೋರು ಈ ಕಡೆ ಬಂದೇ ಬರ್ತಾರೆ.
ಹ್ಞೂ. Okay okay okay. So ಇಲ್ಲೆಲ್ಲ ಒಂದು ದಿನಕ್ಕೆ ಒಂದು ಎಷ್ಟು ಪ್ಲೇಟ್ಸ್ ಹೋಗ್ಬೋದು ಸರ್ ಇದು ಪಾನಿ ಮಸಾಲೆ ಪುರಿ?
ಅವಾಗ ಸರ್ ಎಲ್ಲ ಟೋಟಲ್ ಸೇರಿ ಒಂದು 350, 300 300 300 ಟೋಟಲ್ 300 350 ಪ್ಲೇಟ್ ಹೋಗುತ್ತೆ.
350 ಪ್ಲೇಟು ಟೋಟಲ್ ಆಗಿ ಇಷ್ಟು ಪ್ಲೇಟ್ ಅಂದ್ರೆ 350 ಪ್ಲೇಟ್ ಹೋಗುತ್ತೆ.
ಎಲ್ಲ ಮಿಕ್ಸಿಂಗ್, ಮಸಾಲೆ, ಕ್ರೇಜಿ, ಸಾಯಿರಾಮು, ಸ್ಟೂಡೆಂಟು, ಅನಾರ್ಕಲಿ, ದಹಿಪುರಿ ಇದೆಲ್ಲ.
ಓಕೆ ಓಕೆ ಓಕೆ. ಟೋಟಲ್ 20. ಹಾಂ. ಓಕೆ ಓಕೆ. ಟೋಟಲ್ ಆಗಿ ಒಂದು 20-22 ವರ್ಷದಿಂದ ಇದ್ದೀರಾ.
22 ವರ್ಷ, 23ನೇ ವರ್ಷ ಆಯ್ತು.
ಓಕೆ, ಬೇರೆ ಅಂಗಡಿಗೂ ಈ ಅಂಗಡಿಗೂ ಏನು ವ್ಯತ್ಯಾಸ ಸರ್, ಏನಾದ್ರು ಕೇಳೋದಾದ್ರೆ?
ಬೇರೆ ಅಂಗಡಿದು ನಮ್ಗೆ ಅದು ಬೇಡ, ನಮ್ಮ ಅಂಗಡಿ ಟೇಸ್ಟ್ ಅದು ವೆರೈಟಿ ಇದೆ, ಇದರಲ್ಲಿ ವೆರೈಟಿ ಎಲ್ಲೂ ಸಿಗಲ್ಲ.
ಬೇಡ. ಹಾಂ. ಹ್ಞೂ. ಓಕೆ ಓಕೆ ಓಕೆ.
ಮತ್ತೆ ಇದ್ರ ಜೊತೆಗೆ ಚಟ್ನಿಗಳು ಮೇಯ್ನು.
ಹಾಂ.
ಸರ್ ಇದು ಕ್ರೇಜಿ ಚಾಟ್ ಅಂತೇಳಿ.
ಇದು ಕ್ರೇಜಿ ಚಾಟು.
ಇದು ನಮ್ಮ ಅಂಗಡಿದು ಇದೊಂದು ಸ್ಪೆಷಲ್.
ಇದು ಭಾರಿ ಬೇಡಿಕೆನಾ ಇದಕ್ಕೆ?
ಹೌದೇ, ತುಂಬಾ ಇದೆ.
ಓಕೆ.
ಈ ಮೇಯ್ನಾಗಿ First Sairam special, second crazy, ಮೂರನೇದು ಸ್ಟೂಡೆಂಟ್, ನಾಲ್ಕನೇದು ಅನಾರ್ಕಲಿ ಚಾಟ್ಸ್ ಅಂತೇಳಿ.
Fast moving. ಹಾಂ ಹಾಂ. ಓಕೆ ಸರ್, ಎಷ್ಟು ಸರ್ ಪ್ರೈಸ್ ಇದಕ್ಕೆ?
ಸರ್ 50 ರೂಪಾಯಿ.
ಎಲ್ಲ ಯಾವುದೇ ತೊಗೊಂಡ್ರು 50 ರೂಪಾಯಿ?
ಇಲ್ಲ, ಸಾಯಿರಾಮು ಕ್ರೇಜಿ 50, ಸ್ಟೂಡೆಂಟು ಅನಾರ್ಕಲಿ 55.
ಹಾಂ ಹಾಂ. ಓಕೆ ಓಕೆ. ಹಾಂ.
ಸ್ವಲ್ಪ ಐಟಮ್ ಜಾಸ್ತಿ ಬರುತ್ತೆ, ಜೊತೆಗೆ ಮಿಕ್ಸಿಂಗ್ ಬರುತ್ತೆ, ಅದು ಚೆನ್ನಾಗಿರುತ್ತೆ ವೆರೈಟಿಯಾಗಿ.
ಓಕೆ ಓಕೆ. ಹಾಂ. ಓಕೆ.
ತಗೊಳ್ಳಿ ಕ್ರೇಜಿ.
ಸರ್ ಇದ್ಯಾವ್ದು ಸರ್ ಇದು?
ಇದು ಅನಾರ್ಕಲಿ ಚಾಟ್ಸ್ ಅಂತ ಹೇಳಿ.
ಅನಾರ್ಕಲಿ ಚಾಟ್ಸು. ಓಕೆ.
ಇದಕ್ಕೆ ಸಮೋಸ, ಚಿಪ್ಸು, ಕಾರ್ನು, ಒಂದೆರಡು ಥರ ಗೋಟಿ,
ಹಾಂ, ಓಕೆ.
ಜೊತೆಗೆ ಒಂದು ಅರ್ಧ ಲೀಟ್ರ್ ಮೊಸರು.
ಇದಕ್ಕೆ ಅರ್ಧ ಲೀಟ್ರ್ ಮೊಸರು ಹಾಕ್ತೀರಾ?
ಇದು ಕೊಡಪ್ಪ, ಹಂಗೆ ಗೋಟಿ ಕೊಡೋದು
ಈ ರೆಸಿಪಿ ನಿಮ್ಮದು ಮಾತ್ರನಾ? ಎಲ್ಲಿಂದ ಕಲ್ತಿದ್ದು ಸರ್ ಇವೆಲ್ಲ ನೀವು?
ಸರ್. ಹಿಂಗೆ ನಮ್ಮ ಅಭಿಮಾನಿಗಳು ಬರ್ತಾರಲ್ಲ, ಅದು ಮಾಡಿ ಇದು ಮಾಡಿ ಅಂತ ಹೇಳಿ ಅಂಕಲ್ಗಳು, ಅಂಕಲ್ ಅದು ಮಾಡಿ ಇದು ಮಾಡಿ ಅಂತ ನಾವೊಂದು ಏನೋ ಹಾಕೋ ಟ್ರೈ ಮಾಡೋದು, ತಿನ್ನೋದು ಚೆನ್ನಾಗಿರುತ್ತೆ.
ಹಾಂ ಹಾಂ, ಅದು ಕ್ಲಿಕ್ ಆಗಿದೆ.
ಹಾಂ,
ಓಕೆ.
ಇದು ಕೊಡು, ಕಡ್ಡಿ ಕೊಡು ಒಂದು. ಇದು ಗೋಲಿ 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 ಒಂದೆರಡು ಗೋಲಿ. ಹಾಂ, ಯಾರ? ಅದು ಅವಾಗ ಎಲ್ಲ ತುಂಬ ಹೊತ್ತಾಯ್ತು ಮನೆ. ಹಾಂ, ಇನ್ನು ಅಲ್ಲೇ ಇದ್ದೀರಾ ನೀವು? ಹಾಂ ಹಾಂ ಹಾಂ. ಏನಾಗಿದೆ?
ಹಾಂ,
ದೈಬೇಲ್ ಸಮೋಸ.
ಒಂದು ಫ್ಯಾಂಟಾ ಮಸಾಲ, ಒಂದು ಮಸಾಲ ಸೋಡಾ.
ಈ ಕಡೆಯಿಂದ ಬರಬೇಡ, ಒಂದು ಪ್ಲೇಟಲ್ಲಿ ಇಟ್ಕೊಂಡು ಕೊಡು. ಯಾವತ್ತು ಕಲೀಲಿಲ್ಲ ನೀನು. ದೈಬೇಲ್ ಸಮೋಸ ಅಂತ ಹೇಳಿ ಇದು ತೊಗೊಳ್ಳಿ, ದೈಬೇಲ್ ಸಮೋಸ ಅಲ್ಲ ಅಂತೇಳಿ.
ಚಿಪ್ಸ್ ಮಸಾಲ ಇದು ತಿಂದಿದ್ದೀವಿ.
ಹಾಂ, ಪೊಟ್ಯಾಟೊ ಚಿಪ್ಸ್
ಹ್ಞೂ,
ಇದು ಸ್ಪೆಷಲ್ಲೇ.
6 ಟೈಮಲ್ಲಿ ಕಂಡುಹಿಡ್ದಿದ್ದೀವಿ.
ಹೌದಾ?
ಫಸ್ಟ್ ಎಲ್ಲ ವೆರೈಟಿಗಿಂತ ಫಸ್ಟ್ ಚಿಪ್ಸ್ ಮಸಾಲ ಫಸ್ಟ್.
ಫಾಸ್ಟ್ ಮೂವಿಂಗಲ್ಲಿ ಇದು ಹೋಗುತ್ತೆ, ಒಂದು ಚಿಪ್ಸ್ ಒಂದು.
Okay okay okay.
ಇದು ನಾಲ್ಕರಲ್ಲಿ ಇದು ಒಂದು ಐದು ಚಿಪ್ಸ್.
ಹ್ಞೂ
ಎರಡು ದೈಪುರಿ. ನಿಮಿಷ ಇದೆ, ಕೃಷ್ಣನ ಬಂದಿದೆ. ಆಮೇಲೆ ಒಂದು ದೈ ಬೇಲ್ ಅನ್ನೋದು.
ಹಾಂ,
ದೈಬೇಲ್ ಒಂದು ಎರಡು ಪಾನಿ ಬೇಕು. ಚಿಪ್ಸ್ ರೆಡಿ ಆಯ್ತು.
ನೋಡಿ ಚಿಪ್ಸು.
ಸೊ ನೋಡಿದ್ರಲ್ಲ ಈಗ ಹೇಗೆ ಮಾಡೋದು, ಸ್ಪೆಷಲ್ ಸ್ಪೆಷಲ್ ಚಾಟ್ಸ್ ಯಾವ್ದು ಹೇಳಿದ್ರಿ sir?
Sairam, crazy, Anarkali, student special, chips masala
Anarkali. Okay, ಇವೆಲ್ಲ ನೋಡಿದ್ರಿ. okay, ಅದ್ರ ಜೊತೆ ಮಸಾಲೆ ಬೇಲ್ಪುರಿ ಅದೆಲ್ಲ ಸಿಗುತ್ತೆ.
ಜೊತೆಗೆ ಬೇಲ್ಪುರಿ.
ಬಟ್ ನನ್ಗೆ ಯಾವ್ದು ಹಾಕೊಡ್ತೀರಾ ಸರ್ ಈಗ? ಪುನೀತ್ ರಾಜ್ಕುಮಾರ್ ಅವ್ರು ಯಾವ್ದು ತಿಂತಾ ಇದ್ದಿದ್ದು ಇಲ್ಲಿ ಬಂದ್ರೆ?
ನಿಮಗೆ ಕ್ರೇಜಿ ದೈಪುರಿ ಅವ್ರು ತಿಂತಾ ಇದ್ದಾರೆ.
ಕ್ರೇಜಿ, ನಂಗೂ ಅದು ಕ್ರೇಜಿ ಹಾಕಿ ಸರ್, ನೋಡೋಣ ನಾವು ಟೇಸ್ಟು.
ಹಾಂ, ಕ್ರೇಜಿ. ಓಕೆ,
ಸೊ ನಾವು ಪುನೀತ್ ರಾಜ್ಕುಮಾರ್ ಅವ್ರು ಟೇಸ್ಟ್ ಮಾಡಿದಂತಹ ಕ್ರೇಜಿ ಚಾಟ್ಸ್ ತಿನ್ನೋಣ.
ಇವರು ಕ್ರೇಜಿ ಬಾಯ್ ಥರನೇ ಇದ್ದಾರೆ, ಕ್ರೇಜಿನೇ ತಿನ್ಸೋಣ ಅವ್ರಿಗೆ.
ಸರ್ ಇದೆಲ್ಲ ಕಲ್ತಿದೆ ಹೇಗೆ ಸರ್? ಅಂದ್ರೆ ಸುಮ್ಮನೆ ಹಿಂಗೆ ಟ್ರೈ ಮಾಡಿ ಟ್ರೈ ಮಾಡಿ ಬಂದಿರೋದಾ ಅಥವಾ
ಏನೋ ಒಂದು ಇಲ್ಲ, ಈಗ ಮಸಾಲೆ ಜೊತೆಗೆ ನಾವೇನು ಮಾಡೋದು, ಎಲ್ಲ ಯಾವ್ದಾರ ಒಂದು ಸ್ಪೆಷಲ್ ತರೋದು, ಹಾಂ, ಚಟ್ನಿಗಳನ್ನ
ಒಂದು ಹೊಸ್ದಾಗಿ ಏನಾದ್ರು ಮಾಡೋಣ ಅಂತ ಹೋಗಿ ಇವಾಗ ಬರೀ ಮಸಾಲೆ ಪುರಿ ಬೇಲ್ಪುರಿ ಅನ್ನೋದ್ಕಿಂತ ಬೇರೆ ಬೋಟಿ ಹಾಕಿ ಏನಾದ್ರು ಮಾಡೋಣ.
ಹಾಂ ಮಾಡೋಣ ಅಂತ ಟ್ರೈ ಮಾಡಿ ಚಿಪ್ಸ್ ಮಾಡಿದ್ವಿ.
ಓಕೆ ಓಕೆ, ಇದೆಲ್ಲ ಈ ಸಾಯಿರಾಮ್ ಉಟ್ಕೊಂಡಿದ್ದೆ ಹೆಂಗೆ ಸ್ಪೆಷಲ್?
ಆಮೇಲೆ ಸಾಯಿರಾಮ್ಸು, ಕ್ರೇಜಿ, ಅದಕ್ಕೆ ಇದನ್ನ ಒಂದು ಇದರಲ್ಲಿ ಕಾಂಡಿಮೆಂಟ್ಸಲ್ಲಿ ತೊಗೊಂಬಂದಾಗ ಸುಮ್ಮನೆ ಹಂಗೆ ಚೆಕ್ ಮಾಡಿ ನೋಡಿದ್ವಿ.
ಓಕೆ, ಹಾಂ
ಚೆಕ್ ಮಾಡಿದಾಗ ತುಂಬ ಚೆನ್ನಾಗಿತ್ತು. ಬೇಲ್ಪುರಿ ಥರ ಮಿಕ್ಸ್
ಹಾಂ ಹಾಂ,
ಮಾಡಿ ಟೇಸ್ಟ್ ಮಾಡಿದಾಗ ತುಂಬ ಚೆನ್ನಾಗಿತ್ತು. ಅದನ್ನು ಜನಗಳಿಗೆ
ಹೌದು. ಇದೆಲ್ಲ ಫಸ್ಟು ಎಕ್ಸ್ಪೆರಿಮೆಂಟ್ ಯಾರ ಮೇಲೆ ಮಾಡಿದ್ರಿ? ನಿಮ್ಮ ಮಕ್ಳ ಮೇಲೆ ಯಾರಾದರೂ ಮಾಡಿದ್ರ, ನೀವೇ ಮಾಡಿದ್ರ?
ಸರ್ ಎಲ್ಲ ನಾವುಗಳೇ ಹುಡುಗರುಗಳು ಎಲ್ಲ ನಾವುಗಳೇ ಇದ್ವಿ ಅವಾಗ.
ಹಾಂ, ಓಕೆ,
ನಮ್ಮ ಬ್ರದರ್ ಅವರೆಲ್ಲ ಇದ್ರು. ಎಲ್ಲ ಟ್ರೈ ಮಾಡಿ ತಿಂದಾದ್ಮೇಲೆ ಜನಗಳಿಗೆ ತಿನ್ಸಿದ್ವಿ.
ಚೆನ್ನಾಗಿದೆ. ಹಾಂ,
ಜನಗಳೆಲ್ಲ ಓಕೆ ಮಾಡಿದ್ಮೇಲೆ ಮೆನುಗೆ ಹಾಕಿ ಎಲ್ಲ ರೆಡಿ ಮಾಡಿ ಇದನ್ನ ಹಂಗೆ ಕಂಟಿನ್ಯೂ ಮಾಡಿದ್ವಿ.
ಓಕೆ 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 okay okay. ನೋಡಿದ್ರಲ್ಲ, ಇದು ಕ್ರೇಜಿ ಚಾಟ್.
ಹಾಂ, ಕ್ರೇಜಿ ಚಾಟ್.
ಕ್ರೇಜಿ ಚಾಟ್ ಒಂದ್ಸರಿ ರಿವ್ಯೂ ಮಾಡೋಣ ಬನ್ನಿ.
ಹಾಂ,
ಕೆಲವರು ಯೂಟ್ಯೂಬರ್ಸ್ ಮಾಡ್ತಾರೆ, ಫುಡ್ ತಿಂದಿದ ತಕ್ಷಣ ಆಮೇಲೆ ಅದೇನೇನೋ ಹೇಳ್ತಾರೆ, ನಮ್ಗೆ ಅದು ಯಾವುದು ಬರಲ್ಲ. ಬಟ್ ನನಗಿದು ಇಷ್ಟ ಆಯಿತು ಅಷ್ಟೇ. ಇನ್ನೊಂದೇನೆಂದರೆ ನಮ್ಮ ಅಪ್ಪು ಸರ್ ಇಷ್ಟಪಟ್ಟಿದ್ದು ಸ್ನ್ಯಾಕ್ಸ್ ಚಾಟ್ಸ್, ಅದು 90% ಅದಕ್ಕೋಸ್ಕರ ಇಷ್ಟ ಆದರೆ ಈ ಟೇಸ್ಟು ಇನ್ನು ಮಿಕ್ಕಿದ್ದು. ಬಟ್ ಟೇಸ್ಟ್ ಅಂತೂ ಸೂಪರು. ನಿಮ್ಗೆ ಇನ್ನೊಂದು ಹೇಳ್ಬೇಕೇನಂದರೆ, ನಾನು ಕಾಲೇಜ್ ಡೇಸಲ್ಲಿ ಇದ್ದಾಗ ಇಲ್ಲಿಗೆ ಬರ್ತಿದ್ದೆ. ನಾನು ಲವ್ ಮಾಡ್ತಾ ಇದ್ದಂತಹ ಹುಡುಗಿ ಪಕ್ಕ ಬರ್ತಾ ಇದ್ದಿದ್ದಿಲ್ಲನೇ. ನಾನು ಲವ್ ಮಾಡ್ತಾ ಇದ್ದಿದ್ದು ಹುಡುಗಿ ಬರ್ತಾ ಇದ್ಲು ಅಂತ ನಾನು ಇಲ್ಲಿ ತಿಂತಾ ಇದ್ದೆ. ನಾನು ಅಲ್ಲಿ ಹೇಳಕ್ಕೆ ಹೋಗಲಿಲ್ಲ. ಸೊ ಬಟ್ ಇಲ್ಲೇ ಹೇಳ್ತಾ ಇದ್ದೀನಿ, ನಾನು ಪ್ರೀತಿಸ್ತಿದ್ದ ಹುಡುಗಿ ಬಂದು ತಿಂತಾ ಇದ್ಲು ಅಂತ ನಾನು ಇಲ್ಲಿ ತಿಂತಾ ಇದ್ದೆ. ಅವಾಗ ನಮ್ಗೆ ಇದು ಯಾವುದು ಗೊತ್ತಿರಲಿಲ್ಲ. ಈಗ ವೀಡಿಯೋಗಳು ಮಾಡೋಕೆ ನಿಂತ ಮೇಲೆ ಗೊತ್ತಾಯಿದ್ದು ಇಲ್ಲಿ ಅಪ್ಪವ್ರು ಬಂದು ತಿಂತಾಯಿದ್ರು ಅಂತ. ಬಟ್ ಸೂಪರ್ ಆಗಿದೆ. ನಾನಿಲ್ಲಿ ಜಾಸ್ತಿ ತಿಂತಾ ಇದ್ದಿದ್ದು ಚಿಪ್ಸ್ ಮಸಾಲ, ಪಾನಿಪುರಿ ಮಸಾಲೆ ಇಂಥವು ತಿಂತಿದ್ದೆ. ನಮ್ಗೆ ಬೇರೆದು ಇಷ್ಟ ಆಗ್ತಾ ಇರಲಿಲ್ಲ. ಬಟ್ ಇದನ್ನು ಟ್ರೈ ಮಾಡಿದಾಗ ತುಂಬ ಚೆನ್ನಾಗಿದೆ. ನನಗೆ ಬೇರೆ ಫುಡ್ ವ್ಲಾಗರ್ಸ್ ಥರ ವಾವ್ ಸೂಪರ್ ಇವ್ಯಾವು ನನಗೆ ಬರಲ್ಲ. ನಾನು ಮಾಮೂಲಿಯಾಗಿ ತಿಂದೆ ಹೇಳ್ತೀನಿ.
ಅದೇ
ಮೊದಲಿಗೆ ಬೋಟಿ ಫ್ಲೇವರ್ ಸಿಗುತ್ತೆ, ಅದಾದ್ಮೇಲೆ ಮೊಸರು ಸಿಗುತ್ತೆ, ಅದಾದ್ಮೇಲೆ ಈ ಕ್ಯಾರೆಟ್ ಇದು ಮಿಕ್ಕಿದ ಫ್ಲೇವರ್ ಏನಿದೆಯಲ್ಲ ಅದು ಸಿಗುತ್ತೆ ಅಷ್ಟೇ. ಅದು ಬಿಟ್ಟರೆ ಮಾಮೂಲಿ ಚಾಟ್ಸ್ ಪಾನಿಪುರಿ ಮಸಾಲೆ ಪುರಿಗೆ ಹೋಗೋಕ್ಕಿಂತ ಈ ಥರ ತೊಗೊಂಡ್ರೆ ಒಂದು ಸ್ವಲ್ಪ ಇಷ್ಟ ಆಗುತ್ತೆ. ಇನ್ನು ಮಸಾಲೆ ಪುರಿ ಮಾಮೂಲಿ ಡೈಲಿ 365 ದಿನ ನೋಡ್ತೀವಿ, ಇದೊಂಥರ ಸ್ಪೆಷಲ್ ಆಗಿರುತ್ತೆ ಅಷ್ಟೇ.
ಮತ್ತೆ ಹಾಂ
ಬರೋರು ತಿನ್ನಕ್ಕೆ ಬರೋರು ಕಾಸು ಕೊಟ್ಟು ತಿನ್ನಕ್ಕೆ ಬರೋರು ಏನೇನು ಹೇಳ್ಬಿಡ್ತೀನಿ ನಾನು.
ಮೇಡಮ್ ಹೇಳಿ, ಒಂದು ಮೊಸರು ಹಾಕ್ಲಾ ಇದಕ್ಕೆ?
ಸರ್, ಇದು ಫಸ್ಟ್ ಟೈಮಲ್ಲಿ ನೀವು ಬರ್ತಾ ಇರೋದು?
ಇನ್ನೊಂದು ಯಾವ್ದು ಹೇಳಿದ್ರೆ?
ಹಾ, ಫಸ್ಟ್ ಟೈಮ್.
ಫಸ್ಟ್ ಟೈಮು ಹೇಗೆ ಗೊತ್ತಾಯ್ತು ಇಲ್ಲೊಂದು ಸ್ನ್ಯಾಕ್ಸ್ ಚಾಟ್ಸ್ ಇದೆ ಅಂಗಡಿ ಅಂತ?
ಇನ್ಸ್ಟಾಗ್ರಾಮಲ್ಲಿ ಏನಾದ್ರು ಚಾಟ್ಸ್ ಇದೆಯಾ ಅಂತ ನೋಡಿದ್ದೆ ಒಂದ್ಸಾರಿ.
ಓಕೆ, ಓ ಇದು ಇನ್ಸ್ಟಾಗ್ರಾಮ್ ನೋಡಿ ಬಂದಿರೋ ಕಸ್ಟಮರ್ ನೀವು.
ಸೊ
ಓಕೆ, ಏನು ತೊಗೊಂಡ್ರಿ ನೀವು?
ಶ್ರೀರಾಮ್ ಚಾಟ್ ಮಸಾಲ ಸ್ಪೆಷಲ್ ಅಂತ ಏನಾದ್ರು, ಶ್ರೀರಾಮ್ ಸ್ಪೆಷಲ್ ಅಂತ ಏನೋ ಇತ್ತು.
ಓಕೆ ಓಕೆ, ಹೇಗಿದೆ ಟೇಸ್ಟ್ ಅದು?
ಚಿಪ್ಸ್
ಪ್ಲೇಟ್ ನೋಡ್ಬೋದು, ಗೊತ್ತಾಗ್ಬಿಡುತ್ತೆ.
ಹಾಂ, ಪ್ಲೇಟ್ ಖಾಲಿ ಆಗಿದೆ. ಓಕೆ ಓಕೆ, ಬೇರೆ ಕಡೆ ಎಲ್ಲ ತಿಂದಿರ್ತೀರ, ಇಲ್ಲಿಗೂ ಏನಾದರೂ ವ್ಯತ್ಯಾಸ ಕಾಣುತ್ತೆ?
ಹಂಗೆ ಅಲ್ಲಿ ಚಿಪ್ಸ್ ಕೊಡು ಆಕಾಶ ಅಲ್ಲಿ.
ಇಲ್ಲ, ಇಲ್ಲಿ ಈ ತರ ಚಾಟ್ಸ್ ಎಲ್ಲೂ ನಾವು ನೋಡಿಲ್ಲ.
ಸರ್ ತೊಳಿ ಮಸಾಲೆ ಪುರಿ
ಈ ತರ ಅದೇನೋ ಚಿಪ್ಸ್ ಎಲ್ಲ ಹಾಕಿ ಏನೋ ತುಂಬಾ ಟೇಸ್ಟಿಯಾಗಿತ್ತು.
ಕೊಡ್ತೀನಿ.
ಓಕೆ ಓಕೆ ಓಕೆ,
ಈ ತರ ನಾವೆಲ್ಲೂ ತಿಂದಿಲ್ಲ, ಇದೇ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆಗ್ತಿರೋದು.
ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ಗಳು ತುಂಬ ಮಾಡ್ತಾರೆ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಅಂದರೆ ಕೆಲವೊಂದು ಯಾವ್ದಾದ್ರು ಒಂದು
ನಿಶ ಸ್ವಿಚ್ ಆಫ್ ಮಾಡಿ ಇಕ್ಲಾತಾರೆ.
ಹಾ, ಕೆಲವೊಂದ್ ಜಾಗಕ್ಕೆ ಹೋದಾಗ ಡಿಸಪಾಯಿಂಟ್ಮೆಂಟ್ ಆಗಿ ವಾಪಸ್ ಹೋಗಿರೋದು ಇದೆ.
ಮಾಡ್ತಾರೆ.
ಸುಮ್ನೆ ಮಾಡ್ತಾರಪ್ಪ ಇವ್ರನ್ನ ನೋಡ್ಕೊಂಡು ಇಷ್ಟು ದೂರ
ಹೌದು
ಸರಿ, ಯಾಕೋ ಯಾರಿದ್ದಾರೋ ನೀನ್ ಯಾಕೆ ರೇಗಾಡ್ತಾ ಇದ್ದ ಗೊತ್ತಾಯ್ತಾ ಇಲ್ಲ.
ಎಲ್ಲ ಬರ್ತೀವಿ ಅಂತ. But this is okay, fine, this is good.
ಮೇಡಮ್, ನೀವೇನು ತಗೊಂಡ್ರಿ ಮೇಡಮ್?
ಲೇ ಸುಮ್ಮನೆ ಇಟ್ಬಿಡತ್ತಾಗ.
ಸರ್, ನಾವು ಪಾನಿಪುರಿ ತಗೊಂಡಿದ್ದೇವೆ ಮಕ್ಕಳಿಗೆ.
ಪಾನಿಪುರಿ ತಗೊಂಡು ಚೆನ್ನಾಗಿದೆಯಾ?
ನಾವು ಚೆನ್ನಾಗಿದೆ.
ಪಾನಿಪುರಿ ಅಂದರೆ ಎಲ್ಲ
ಮಕ್ಕಳು
ಏನಿಲ್ಲ ತಗೋ.
ಅಂಗಡಿಗಳಲ್ಲೂ ಸಿಗುತ್ತೆ.
ನೋಡಿ, ಅವ್ರು ತಿಂತಿದಾರಂದ್ರೆ ಚೆನ್ನಾಗಿದೆ.
ಹೌದಾ? Okay, thank you thank you sir. ಹೇಗಿದೆ ಸರ್ ಇದು? ಇದೇನಿದು?
ಕ್ರೇಜಿ ಮಸಾಲ ಚೆನ್ನಾಗಿದೆ.
ಕ್ರೇಜಿ ಮಸಾಲ. ಗಾಡಿಲೇ ನೀವು ನಿಂತ್ಕೊಂಡು ತಿಂತಾ ಇದ್ದೀರಾ?
ತೊಳಿ ನಿಮ್ದೊಂದು ತೊಳಿ
ಎಮರ್ಜೆನ್ಸಿನ
ಸರ್.
ಐಟಮ್ಸ್ ಇದೆ ಅದಕ್ಕೆ.
ಐಟಮ್ಸ್ ಇದೆ ಅಂತನಾ?
ಮೊಸರು ಹಾಕ್ಲಾ?
ಓಕೆ ಓಕೆ, ನಿಮ್ಮ ಜೊತೆ ಬಂದಿರೋದು ವೈಫಾ?
ನಮ್ಮ ವೈಫು ನಮ್ಮ
ಓಕೆ, ನೀವು ಮಾಮೂಲಿ ರೆಗ್ಯುಲರಾಗಿ ಬರೋರಾ?
ನಾವು ತುಂಬ ವರ್ಷದಿಂದ, 15
ಏನು ಬಂದಿಲ್ಲ ಅಂದರೆ ಬೇಗ ಕೋಪ
ತುಂಬ
ವರ್ಷಗಳಿಂದ.
ಮಾತ್ರ ಚೆನ್ನಾಗಿ ಬರುತ್ತೆ.
15 ವರ್ಷದಿಂದ ಇಲ್ಲೇ ಬರ್ತೀವಿ. ಏನು ಏನು 15 ವರ್ಷದಿಂದ ಇಲ್ಲೇನು ಅಂಥದ್ದು?
ನಾನು ಹಾಕ್ತೀನಿ, ಮುಚ್ಕೊಂಡಿರು.
ನನ್ನ ವೈಫು ಇದೇ ಏರಿಯಾದಲ್ಲೇ ಇದ್ದಿದ್ದು.
ಕೈಯೆಲ್ಲ ತೋರ್ಬೇಡ ನೀನು ಅಷ್ಟೇ.
ಹಾಂ, ಓಕೆ, ಲವ್ ಮಾಡೋಕ್ಕೆ ಬರ್ತಿದ್ರಾ?
ಒಂಥರ
ಮಕ್ಕಳು ಥರನೇ ಬೇರೆ
ನಮ್ಮದು ಅದೇ ಕಥೆನೇ ಹೇಳಿ, ನಾವು ಇಲ್ಲಿ ಲವ್ ಮಾಡ್ಬೇಕಾದ್ರೆ ಬರ್ತಿದ್ದೋ ಸಾಯಿರಾಮ್ಸ್ಗೆ.
ಮಲ್ಲೇಶ್ವರಂ ಅಡ್ಡಾನೆ.
ಹಾಂ, ಹಂಗೆ ಲವ್ ಮಾಡೋಕ್ಕೆ ಬಂದು ನೋಡಿರೋದು.
ಹೌದು.
ಓಕೆ ಓಕೆ, ಅವಾಗಲೇ ಅವ್ರು ಬಂದು ತಿಂತಾಯಿದ್ರು ಅಂತ
ಇಲ್ಲ, ಅದಕ್ಕಿಂತ
ಕೈಯೆಲ್ಲ
ನೀವು ಬಂದು.
ಮುಂಚೆಯಿಂದನೂ ಫೇಮಸ್ ಆಗಿತ್ತು ಇದು.
ತೋರ್ಕೊಂಡು ಇದೆಲ್ಲ ಮಾಡಬಾರ್ದು
ಹೌದು, ಹಾಂ,
ನಾವು ಶೇಷಾದ್ರಿಪುರಮಲ್ಲಿ ಓದಿದ್ದು.
ಬಿಡ.
ಹ್ಞೂ,
ಹಾಂ, ಬದ್ನೆಕಾಯಿ ತೋರು.
ಸೊ ಅವಾಗ್ಲೂ ಬರ್ತಾ ಇದ್ವಿ. ಅವಾಗ ಅಲ್ಲಿತ್ತಲ್ಲ, ಅಲ್ಲಿದ್ದಾಗಲೂ ಅಲ್ಲಿ ತಿಂತಾ ಇದ್ವಿ.
ಹೌದು.
ಅವಾಗೆಲ್ಲ ಆ್ಯಕ್ಚುಲಿ ಬಸ್ಸಲ್ಲಿ ಓಡಾಡ್ತಾ ಇದ್ದಾಗ ಕ್ರೌಡ್ ನೋಡಿ ಏನಪ್ಪ ಇದು,
ಏನು ಬೈಸ್ಕೊಬೇಡ ತಗೋ, ನೀನ್ಯಾಕೆ ಬೈಸ್ಕೊತೀಯ ದೊಡ್ಡ ಮನುಷ್ಯ.
ಓಕೆ, ನಮ್ಮದು ಸೇಮ್ ಕಥೆನೇ ಬಿಡಿ.
ಅದಾದ್ಮೇಲೆ ಬಂದು ಟೇಸ್ಟ್ ಮಾಡಿ,
ಹಾಂ, ಆಮೇಲೆ ಅವ್ರು ಬರ್ತಾಯಿದ್ರು ಅಂತ ನೀವು ಬರ್ತಾಯಿದ್ರ?
ಸೊ ಟೇಸ್ಟ್ ನೋಡಿದ್ಮೇಲೆ ನಾವು ಪ್ರತಿ ಸರಿ ಮಲ್ಲೇಶ್ವರಂಗೆ ಬಂದಾಗ ಇಲ್ಲಿಂದ ತಿನ್ಕೊಂಡೇ ಹೋಗೋದು.
ಹಾಂ, ಓಕೆ ಓಕೆ, ಟೇಸ್ಟ್ ಅಂತೂ ಅದೇ ಥರ ಇದೆ 15 ವರ್ಷದಿಂದ.
ಸೂಪರ್ ಹಂಗೆ ಅಲ್ಲ.
ಚೋಟು ಕೊಡು,
ಅವಾಗ್ಲಿಂದನೂ ಇದೆನಾ ಸಾಯಿರಾಮ್ ಸ್ಪೆಷಲ್?
ಇಲ್ಲ, ಎಲ್ಲ ಐಟಮ್ಸ್ನು ಆಲ್ಮೋಸ್ಟ್ ಟ್ರೈ ಮಾಡಿದ್ವಿ.
ನಿಸರಂಗ್ ಕೊಡು ಸ್ಪೂನ್ ಕೃಷ್ಣ.
ಕಾಲೇಜ್ ಟೈಮಿಂಗ್ಸಿಂದನೂ ಹಿಂಗೇನೆ
ಸ್ಕೂಲ್ ಟೈಮಿಂದಲೂ ಇವತ್ತು ಇಲ್ಲಿಗೆ ಬರೋದು ನಾವು.
ಕಾಲೇಜಲ್ಲಿ ಲೋ ಆಗಿರೋದು?
ಸ್ಪೂನ್ಗಳು ಬೇಡವಾ
ಬೇರೆ ತರ ತಗೋ ಬೇಡ ಇವಾಗ.
ಚೋಟು? ಇದು ಮೇಕೆ ಎತ್ತಿಡೋ, ಬಿಸಿ ಇದಾಗ್ಲಿ ಸ್ವೀಟ್.
ಹೌದಾ? ನೀವೇನು ತೊಗೊಂಡಿರೋದು ಮೇಡಮ್?
ನಾನು ಚಿಪ್ಸ್ ಮಸಾಲ ತಗೊಂಡಿದ್ದೀನಿ.
ಚಿಪ್ಸ್ ಮಸಾಲ. ಓಕೆ, ನೀವು ಅವಾಗಿಂದನೂ ಚಿಪ್ಸ್ ಮಸಾಲೆನಾ?
ಸರ್.
ಚಿಪ್ಸ್ ಮಸಾಲ ಅಂತಲ್ಲ, ಎಲ್ಲ ಇಷ್ಟ ಆಗುತ್ತೆ ಇಲ್ಲಿ.
ಹ್ಞೂ, ಓಕೆ ಓಕೆ, ಚೆನ್ನಾಗಿದೆ. ಅದೇ ನಿಮ್ಮ ಮಗಳಿಗೂ ಅದನ್ನೇ ಇದು ಮಾಡ್ತಾಯಿದ್ದೀರಾ?
ಇಲ್ಲ, ಅವಳು ಇಷ್ಟಪಟ್ಟರೆ ಕೊಡೋದು.
ಅವಳಿನ್ನ ಟೇಸ್ಟ್ ಮಾಡಿಲ್ಲ.
ಸಮೋಸನಾ?
ಟೇಸ್ಟ್ ಮಾಡಿಲ್ಲ. ಓಕೆ, ನೋಡಿದ್ರಲ್ಲ, ಇದು ನಮ್ಮ ಅಪ್ಪು ಪುನೀತ್ ರಾಜ್ಕುಮಾರ್ ಅವರ ನೆಚ್ಚಿನ ಚಾಟ್ ಶಾಪು. ಇಲ್ಲಿ ಅವ್ರು ಬಂದರೆ ಆಗಲೇ ಅವ್ರು ಹೇಳ್ದಂಗೆ ಅವ್ರಿಗೆ ಇಷ್ಟವಾಗಿದ್ದಿದ್ದು ಎರಡು, ಒಂದು ಸೈರಮ್ಸ್ ಮತ್ತು ಇನ್ನೊಂದು ಅವ್ರು ಹೇಳಿದ್ರಲ್ಲ, ನಾನು ಹೆಸರು ಮರ್ತಿದ್ದೀನಿ. ಬಟ್ ಅವೆರಡು ಅವರು ಇಲ್ಲಿ ಬಂದು ಈಚೆ ಕಡೆ ಗಾಡಿ ಹಾಕಿ ತಿನ್ಕೊಂಡು ಹೋಗ್ತಾಯಿದ್ರು. ಅವರು ಅಪ್ಪು ಅವರು ಮರೆಯಾಗೋದಕ್ಕೂ 6 ತಿಂಗಳು ಮುಂಚೆನೂ ಸಹ ಇಲ್ಲಿ ಬಂದಿದ್ದರು, ಆದರೆ ಫೋಟೋ ಹೊಡ್ಸ್ಕೊಳ್ಳೋಕ್ಕೆ ಸಾಧ್ಯವಾಗಲಿಲ್ಲ ಅಂತ ಇವರೇ ಹೇಳಿದ್ದಾರೆ. ಸೊ ಮುಂದಿನ ಇನ್ನೂ ಒಂದೆರಡು ಎಪಿಸೋಡ್ ನಾನು ನಮ್ಮ ಅಪ್ಪು ಅವ್ರ ಬಗ್ಗೆನೇ ವೀಡಿಯೋ ಮಾಡ್ತೀನಿ. ದಯವಿಟ್ಟು ಫಾಲೋ ಮಾಡ್ತೀರಿ. ಯಾರು ಇನ್ನೂ subscribe ಆಗಿಲ್ಲ, subscribe ಆಗಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.